ಮೊದಲೇ ಅಧ್ಯಾಯ ಸಮಾಂತರ ಶ್ರೇಣಿ. ಈಗ ಈ ಶ್ರೇಣಿ ಅಂದ್ರೆ ಶ್ರೇಣಿಯ ಪದದ ನಿಮ್ಗೆ ಅರ್ಥ ನಿಮ್ಗೆ ಗೊತ್ತಿದ್ರೆ ನಿಮ್ಗೆ ಏನಾಗುತ್ತೆ, ಸಮಾಂತರ ಶ್ರೇಣಿಯ ಪದದ ಅರ್ಥ ಏನಾಗುತ್ತೆ, ಸುಲಭವಾಗಿ ಏನಾಗುತ್ತೆ ನಿಮ್ಗೆ ತಿಳಿತದೆ. ಹಾಗಂದ್ರೆ ಶ್ರೇಣಿ ಅಂದರೇನು? ಶ್ರೇಣಿ ಅಂದರೆ ಸಾಮಾನ್ಯವಾಗಿ ನಾವು ಪದಗಳ ಜೋಡಣೆ ಅಂತೀವಿ. ಶ್ರೇಣಿ ಅಂದ್ರೆ ಏನು? ಪದಗಳ ಜೋಡಣೆ. ಹಂಗಂದ್ರೆ ಯಾವ ಪದಗಳ ಜೋಡಣೆ? ಹಂಗಂದ್ರೆ ನಾನು ನಿಮ್ಗೆ ಉದಾಹರಣೆಗೆ ಏನ್ ಮಾಡ್ತೀನಿ, ಎರಡು ಪದಗಳ ಜೋಡಣೆಯನ್ನ ನಾವೇನ್ ಮಾಡೋಣ ತಗೊಂತೇನೆ. ಉದಾಹರಣೆ ಐದು, ಹತ್ತು, ಹದಿನೈದು, ಇಪ್ಪತ್ತು. ಅದೇ ರೀತಿ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತು. ಈಗ ಈ ಶ್ರೇಣಿಯಲ್ಲಿ ಈ ಶ್ರೇಣಿಯಲ್ಲಿ ಈಗ ಏನಾಗ್ತದೆ ಅಂದ್ರೆ ಇಲ್ಲಿ ಐದು ಇದ್ದಿದ್ದು ಹತ್ತಾಗಿದೆ. ಹಂಗಂದ್ರೆ ಐದು ಹತ್ತು ಹೇಗಾಗ್ತದೆ? ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಐದನ್ನ ಏನ್ ಮಾಡ್ಬೇಕು, ಸೇರ್ಸ್ಬೇಕು. ಐದಕ್ಕೆ ಐದನ್ನ ಸೇರ್ಸಿದ್ರೆ ಏನಾಗುತ್ತೆ, ಹತ್ತಾಗುತ್ತೆ. ಮತ್ತೆ ಹತ್ತಕ್ಕೆ ಹದಿನೈದು, ಹತ್ತು ಹದಿನೈದು ಯಾವಾಗ ಆಗುತ್ತೆ, ಹತ್ತಕ್ಕೆ ಏನ್ ಮಾಡ್ಬೇಕು, ಮತ್ತೆ ಐದನ್ನ ಸೇರ್ಸಿದ್ರೆ ಹದಿನೈದು ಆಗುತ್ತೆ. ಹದಿನೈದಕ್ಕೆ ಮತ್ತೆ ಏನ್ ಮಾಡ್ಬೇಕು, ಐದನ್ನ ಸೇರ್ಸಿದ್ರೆ ಎಷ್ಟಾಗುತ್ತೆ, ಇಪ್ಪತ್ತಾಗುತ್ತೆ. ಅದೇ ರೀತಿ ಮತ್ತೆ ಇಪ್ಪತ್ತಕ್ಕೆ ಐದನ್ನ ಸೇರಿಸಿದ್ರೆ ಈ ಸಂಖ್ಯೆ ಶ್ರೇಣಿ ಏನಾಗುತ್ತೆ, ಮುಂದೆ ಹೋಗ್ತಾ ಹೋಗುತ್ತೆ. ಶ್ರೇಣಿ ಅಂದ್ರೆ ಏನು, ಪದಗಳ ಜೋಡಣೆ. ಅದೇ ರೀತಿ ಈ ಪದಗಳ ಜೋಡಣೆ ಮಾಡಿದ್ದೇನೆ. ಇಲ್ಲಿ ಈಗ ಒಂದು ನಿರ್ದಿಷ್ಟ ಸಂಖ್ಯೆಗೆ ಒಂದು ಒಂದೇ ಸಂಖ್ಯೆ ನೋಡಿ, ಐದನ್ನ ಕಂಟಿನ್ಯೂಸ್ ಆಗಿ ನಾ ಏನ್ ಮಾಡ್ತಾ ಇದ್ದೀನಿ, ಸೇರಿಸ ಸೇರಿಸುತ್ತಾ ಹೋಗ್ತಿದ್ದೇನೆ. ಹಂಗೆ ಇದೇ ರೀತಿ ನೋಡ್ರಿ, ಇಪ್ಪತ್ತು ಇದ್ದಿದ್ದು ಇಪ್ಪತ್ತೈದು ಆಗಿದೆ. ಅಂದ್ರೆ ಇಪ್ಪತ್ತಕ್ಕೆ ನಾ ಎಷ್ಟು ಸೇರಿಸ್ಬೇಕು ಇಲ್ಲಿ ಕಂಟಿನ್ಯೂ ಆಗಿ ಐದು, ಮತ್ತೆ ಇಪ್ಪತ್ತೈದಕ್ಕೆ ಮತ್ತೆ ಎಷ್ಟು ಸೇರಿಸಿದೆ ಐದು. ಮತ್ತೆ ಈಗ ನೋಡ್ರಿ, ಇಪ್ಪತ್ತೈದಕ್ಕೆ ಐದು ಸೇರಿಸಿದ್ರೆ ಎಷ್ಟಾಗಬೇಕು, ಮೂವತ್ತು, ಮೂವತ್ತಿದೆ. ಆದ್ರೆ ಮೂವತ್ತಕ್ಕೆ ಇಲ್ಲಿ ಐದು ಸೇರಿಸಿದ್ರೆ ಇಲ್ಲಿ ಮೂವತ್ತೈದು ಆಗ್ಬೇಕಾಗಿತ್ತು. ಆದ್ರೆ ಮೂವತ್ತೈದು ಇಲ್ಲಿ ಇಲ್ಲಿ ಎಷ್ಟಿದೆ, ನಲವತ್ತಿದೆ. ಹಾಗಾದ್ರೆ ಮೂವತ್ತಿದ್ ನಲವತ್ತು ಆಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ಹತ್ತನ್ನ ಸೇರಿಸ್ಬೇಕಿದೆ. ಮೂವತ್ತಕ್ಕೆ ಹತ್ತನ್ನ ಸೇರಿಸಿದ್ರೆ ಎಷ್ಟಾಗುತ್ತೆ, ನಲವತ್ತಾಗುತ್ತೆ. ಆದ್ದರಿಂದ ಇದು ಶ್ರೇಣಿ, ಇದು ಶ್ರೇಣಿ, ಇದು ಶ್ರೇಣಿ. ಆದ್ರೆ ಎರಡಕ್ಕೂ ವ್ಯತ್ಯಾಸ ಏನಂದ್ರೆ ಇಲ್ಲಿ ಒಂದು ಸಂಖ್ಯೆಗೆ ಒಂದು ಸಂಖ್ಯೆಗೆ ಒಂದೇ ನಿರ್ದಿಷ್ಟವಾದ ಸಂಖ್ಯೆಯನ್ನ ಒಂದೇ ನಿರ್ದಿಷ್ಟವಾದ ಸಂಖ್ಯೆಯನ್ನ ನಾ ಏನ್ ಮಾಡ್ತಿದ್ದೇನೆ, ಕೂಡಿಸುತ್ತಾ ಹೋಗುತ್ತಾ ಹೋದ್ರೆ ಕೂಡಿಸುತ್ತಾ ಹೋದ್ರೆ ಅಲ್ಲಿ ಏನಾಗುತ್ತೆ, ಒಂದು ಒಂದು ಪದಗಳ ಸಂಖ್ಯೆಗಳ ಜೋಡಣೆ ಸಿಗುತ್ತದೆ, ಒಂದು ಪದಗಳ ಅಥವಾ ಸಂಖ್ಯೆಗಳ ಜೋಡಣೆ ಸಿಗುತ್ತದೆ. ಆದ್ರೆ ಇಲ್ಲಿ ನೋಡ್ರಿ, ಒಂದು ಸಂಖ್ಯೆಗೆ ನಿರ್ದಿಷ್ಟವಾಗಿ ಒಂದೇ ಸಂಖ್ಯೆಯನ್ನ ನಾ ಏನ್ ಮಾಡ್ತಾ ಇಲ್ಲ, ಸೇರಿಸುತ್ತಿಲ್ಲ. ಇಲ್ಲಿ ಮೊದಲು ಐದು ಸೇರಿಸಿದೆ, ನಂತರ ಐದು, ಆದ್ರೆ ಮತ್ತೆ ಇಲ್ಲಿ ಐದು ಸೇರಿಸಿಲ್ಲ, ಇಲ್ಲಿ ಎಷ್ಟು ಸೇರಿಸಿವಿ, ಹತ್ತು ಸೇರಿಸಿವಿ. ಆದ್ದರಿಂದ ಇದು ಇದು ಮೇಲಿನ ಉದಾಹರಣೆ ಇದೇನಾಗ್ತದೆ, ಇದು ಸಮಾಂತರ ಶ್ರೇಣಿ ಆಗ್ತದೆ. ಆದ್ರೆ ಕೆಳಗಿನ ಉದಾಹರಣೆ ಸಮಾಂತರ ಶ್ರೇಣಿ ಆಗಲ್ಲ. ಯಾಕೆ ಸಮಾಂತರ ಶ್ರೇಣಿ ಆಗಲ್ಲ ಅಂದ್ರೆ ಇಲ್ಲಿ ನಾ ಮೇಲಿನ ಉದಾಹರಣೆಯಲ್ಲಿ ಒಂದೇ ಸಂಖ್ಯೆಯನ್ನ ಕಂಟಿನ್ಯೂಸ್ ಆಗಿ ನಾವೇನ್ ಮಾಡ್ತಾ ಇದೀವಿ, ಸೇರಿಸುತ್ತಾ ಇದೀವಿ. ಆದ್ರೆ ಇಲ್ಲಿ ಎರಡನೇ ಉದಾಹರಣೆ ಎರಡನೇ ಉದಾಹರಣೆಯಲ್ಲಿ ನಾವೇನ್ ಮಾಡ್ತಾ ಇಲ್ಲ, ಒಂದೇ ಸಂಖ್ಯೆಯನ್ನ ಸೇರಿಸುತ್ತಿಲ್ಲ. ಆದ್ದರಿಂದ ಇಲ್ಲಿ ನಿಮ್ಗೆ ಏನ್ ಗೊತ್ತಾಯ್ತಂದ್ರೆ ಸಮಾಂತರ ಶ್ರೇಣಿ ಅಂದರೇನು, ಸಮಾಂತರ ಶ್ರೇಣಿ ಅಂದರೇನು? ಸಮಾಂತರ ಶ್ರೇಣಿ ಅಂದ್ರೆ ಒಂದು ಸಂಖ್ಯೆಗೆ ನಿರ್ದಿಷ್ಟವಾಗಿ ಒಂದೇ ಸಂಖ್ಯೆಯನ್ನ ಸೇರಿಸುತ್ತಾ ಹೋದಾಗ ಸಿಗುವ ಸಂಖ್ಯೆಗಳ ಜೋಡಣೆಯನ್ನು ನಾವು ಸಮಾಂತರ ಸಮಾಂತರ ಶ್ರೇಣಿ ಎಂದು ಕರೆಯುತ್ತೇವೆ. ನೀವೀಗ ಡೆಫಿನೇಷನ್ ನಿಮ್ಗೆ ಏನಾಗಿದೆ ಈಗ ಅರ್ಥ ಆಗಿದೆ. ಈಗ ಸಮಾಂತರ ಶ್ರೇಣಿಯಲ್ಲಿ ಎರಡು ರೀತಿಯ ಸಮಾಂತರ ಶ್ರೇಣಿ, ಒಂದು ಪರಿಮಿತ ಸಮಾಂತರ ಶ್ರೇಣಿ, ಒಂದು ಪರಿಮಿತ ಸಮಾಂತರ ಶ್ರೇಣಿ, ಇನ್ನೊಂದು ಅಪರಿಮಿತ ಸಮಾಂತರ ಶ್ರೇಣಿ.
ಅಪರಿಮಿತ ಸಮಾಂತರ ಶ್ರೇಣಿ. ಎರಡಕ್ಕೂ ವ್ಯತ್ಯಾಸ ಏನಂದ್ರೆ ಇದು ಸಮಾಂತರ ಶ್ರೇಣಿ, ಹೌದಾ? ಆದ್ರೆ ಈ ಸಮಾಂತರ ಶ್ರೇಣಿಯಲ್ಲಿ ಕೇವಲ ನಾಲ್ಕೇ ಪದಗಳಿದಾವೆ. ಉದಾಹರಣೆ ಅದಕ್ಕೆ ಕೇವಲ ಅಂದ್ರೆ ನಿರ್ದಿಷ್ಟವಾಗಿ ಒಂದು ಆ ಸಂಖ್ಯೆಗಳಿದ್ದರೆ ಅದಕ್ಕೇನಂತ ನಾನು ಪರಿಮಿತ ಸಮಾಂತರ ಶ್ರೇಣಿ ಅಂತ ಕರಿತೇವೆ. ಉದಾಹರಣೆ ಐದು, ಹತ್ತು, ಹದಿನೈದು, ಇಪ್ಪತ್ತು. ಇಲ್ಲಿ ಕೇವಲ ನಾಲ್ಕೇ ಪದಗಳದಾವು. ಆದ್ದರಿಂದ ಇವು ಇವುಗಳ ಸಂಖ್ಯೆಗಳು ಪರಿಮಿತವಾಗಿದಾವೆ. ಆದ್ರೆ ಇಲ್ಲಿ ಕೆಲವೊಂದು ಉದಾಹರಣೆ ಇರ್ತವೆ, ಐದು, ಹತ್ತು, ಹದಿನೈದು ಈ ರೀತಿಯಾಗಿ ಡಾಟ್ ಡಾಟ್ ಬಂದ್ರೆ ಇಲ್ಲಿ ಏನಾಗ್ಯಾವ ಅಂದ್ರೆ ಈ ಸಂಖ್ಯೆಗಳಂಗ ಕಂಟಿನ್ಯೂಸ್ ಮುಂದೆ ಹೋಗ್ತಾ ಇರ್ತವೆ. ಆದ್ರಿಂದ ಇವು ಅಪರಿಮಿತಗಳು. ಅಂದ್ರೆ ಪರಿಮಿತ ಶ್ರೇಣಿ ಅಂದ್ರೆ ನಿರ್ದಿಷ್ಟವಾದ ಸಂಖ್ಯೆಗಳು ಇರ್ತವೆ, ಅಪರಿಮಿತ ಅಂದ್ರೆ ಅನಿರ್ದಿಷ್ಟತೆಯಿಂದ ಕೂಡಿಕೊಂಡಿರ್ತವೆ. ನಿರ್ದಿಷ್ಟವಾಗಿ ಇಷ್ಟು ಸಂಖ್ಯೆಗಳಂತ ನಮ್ಗೆ ಏನ್ ಮಾಡಕ್ ಬರೋದಿಲ್ಲ, ಊಹೆ ಮಾಡಲು ಬರುವುದಿಲ್ಲ. ಆದ್ದರಿಂದ ಶ್ರೇಣಿಯಲ್ಲಿ ಎರಡು ರೀತಿಯ ಶ್ರೇಣಿ, ಒಂದು ಪರಿಮಿತ ಶ್ರೇಣಿ, ಇನ್ನೊಂದು ಅಪರಿಮಿತ ಸಮಾಂತರ ಶ್ರೇಣಿ. ನಾವು ಇದರಲ್ಲಿ ಏನ್ ಏನ್ ಕಲ್ತು ಅಂದ್ರೆ ಶ್ರೇಣಿ ಅಂದ್ರೆ ಏನು? ಪದಗಳ ಜೋಡಣೆ ಅಥವಾ ಸಂಖ್ಯೆಗಳ ಜೋಡಣೆ. ಆ ಅದರ ಡೆಫಿನಿಷನ್ ಏನ್ ಹೇಳ್ತದೆ, ಒಂದು ಸಂಖ್ಯೆಗೆ ನಿರ್ದಿಷ್ಟವಾದ ಸಂಖ್ಯೆಯನ್ನು ಕೂಡಿಸುತ್ತಾ ಹೋದಾಗ ಸಿಗುವ ಸಂಖ್ಯೆಗಳ ಜೋಡಣೆಗೆ ನಾವು ಸಮಾಂತರ ಶ್ರೇಣಿ ಎಂದು ಕರೆಯುತ್ತೇವೆ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ, ಇದು ಸಮಾಂತರ ಶ್ರೇಣಿ ಹೌದು. ಏಕೆಂದ್ರೆ ಇಲ್ಲಿ ನಾವು ಐದು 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 ಒಂದೇ ಸಂಖ್ಯೆಯನ್ನ ನಿರ್ದಿಷ್ಟವಾಗಿ ಒಂದೇ ಸಂಖ್ಯೆಯನ್ನ ಜೋಡಣೆ ಮಾಡತ್ತೇನೆ. ಅದ್ರಲ್ಲಿ ಐದು ಐದು, ಆದ್ರೆ ಇಲ್ಲಿ ಏನಾಯಿತು, ಹತ್ತಾಗಿದೆ. ಇಲ್ಲಿ ಇದು ಸಮಾಂತರ ಶ್ರೇಣಿ ಅಲ್ಲ. ನಂತರ ಈಗ ನಾವೇನ್ ಮಾಡ್ಬೇಕು, ಸಮಾಂತರ ಶ್ರೇಣಿಯನ್ನು ಇನ್ನೂ ನಾವೇನ್ ಮಾಡ್ಬೇಕು, ಆಳವಾಗಿ ನಾವೇನ್ ಮಾಡ್ಬೇಕು, ಇಲ್ಲಿ ಅಧ್ಯಯನ ಮಾಡ್ಬೇಕಾಗ್ತದೆ. ಈಗ ಸಮಾಂತರ ಶ್ರೇಣಿಯಲ್ಲಿ ನಾವು ಮೊದಲನೇ ಪದವನ್ನ ಎ ಒನ್ ಅಂತೇವಿ ಅಥವಾ ಎ ಅಂತೇವಿ, ಎರಡನೇ ಪದಕ್ಕೆ ಎ ಟು ಅಂತೇವಿ, ಮೂರನೇ ಪದಕ್ಕೆ ಎ ತ್ರೀ ಅಂತೇವಿ. ಅದೇ ರೀತಿ ನಾವು ಹೋದ್ವಂದ್ರೆ ಕೊನೆಯ ಪದಕ್ಕೆ ನಾವ್ ಏನಂತೇವಿ, ಎ ಎನ್ ಅಂತೇವಿ. ಕೊನೆಯ ಪದಕ್ಕೆ ಏನಂತೀವಿ, ಎ ಎನ್. ಅಂದ್ರೆ ಇದು ಆ ಅನಂತದ ಒಂದು ಸಂಖ್ಯೆ ಇದು. ಇದರಲ್ಲಿ ನಾವು ಇಷ್ಟ ಇಷ್ಟ ಇಷ್ಟು ಸಂಖ್ಯೆ ಅಂತ ನಮ್ಗೆ ಏನ್ ಮಾಡಬರಲು ಹೇಳಲು ಬರುವುದಿಲ್ಲ. ಈಗ ಎ ಒನ್ ಅನ್ನ ನಾವ್ ಏನ್ ಮಾಡ್ತೇವಿ, ಎ ಅಂತೀವಿ, ಒಂದು ಸಂಖ್ಯೆ. ಈಗ ಸಮಾಂತರ ಶ್ರೇಣಿ ಏನಾಗ್ತೈತಿ, ಒಂದು ಸಂಖ್ಯೆಗೆ ನಿರ್ದಿಷ್ಟವಾಗಿ ಒಂದೇ ಸಂಖ್ಯೆಯನ್ನ ನಾವು ಸೇರಿಸುತ್ತಾ ಹೋಗ್ಬೇಕು. ಒಂದು ಒಂದೇ ಸಂಖ್ಯೆಯನ್ನ ಯಾವ ಸಂಖ್ಯೆ ಸೇರಿಸ್ತೇನೆ ನಾನು, ಡಿ ಅನ್ನ ಸೇರಿಸ್ತೇನೆ. ಹೌದಾ? ಮೊದಲನೇ ಸಂಖ್ಯೆ ಎ, ಎ ಒನ್ ಅಂತಾರ, ಏನು ಅಂತಾರ. ಈಗ ಆ ಸಂಖ್ಯೆಗೆ ನಾ ಏನ್ ಮಾಡ್ತೀನಿ, ಎರಡನೇ ಪದ ಸಿಗಬೇಕಂದ್ರೆ ಆ ಏಕ್ ನಾ ಏನ್ ಸೇರಿಸ್ತೇನೆ, ಡಿ ಸೇರಿಸ್ತೇನೆ. ಅವಾಗ ನಮ್ಗೆ ಏನ್ ಸಿಗುತ್ತೆ, ಎರಡನೇ ಪದ. ಈಗ ಮೂರನೇ ಪದ ಸಿಗಬೇಕಂದ್ರೆ ಈಗ ಎರಡನೇ ಪದ ಫಸ್ಟ್ ಬರ್ಕೋಬೇಕು ನಾವು. ಎರಡನೇ ಪದ ಏನು, ಎ ಪ್ಲಸ್ ಡಿ. ಮತ್ತ ಅದಕ್ಕೆ ಏನ್ ಮಾಡ್ಬೇಕು ನಾವು, ಡಿ ಅನ್ನ ಸೇರಿಸ್ಬೇಕು. ಈಗ ಅದೇ ರೀತಿ ನಾವ್ ಏನ್ ಮಾಡ್ಬೇಕು, ಎ ಎನ್ ಅನ್ನ ನಾವು ಬರೀಬೇಕು. ನೋಡ್ರಿ, ಎ ಒನ್ ಅಂದ್ರೆ ಎ, ಎ ಟು ಅಂದ್ರೆ ಎ ಪ್ಲಸ್ ಡಿ. ಅಂದ್ರೆ ಮೊದಲನೇ ಪದ ಎ, ಎರಡನೇ ಪದ ಸಿಗಬೇಕಂದ್ರೆ ಮೊದಲನೇ ಪದಕ್ಕೆ ಡಿ ಸೇರಿಸ್ಬೇಕು. ಮೂರನೇ ಪದ ಸಿಗಬೇಕಂದ್ರೆ ಎರಡನೇ ಪದಕ್ಕೆ ಡಿ ಸೇರಿಸ್ಬೇಕು. ಎರಡನೇ ಪದ ಏನಾಗುತ್ತೆ, ಎ ಪ್ಲಸ್ ಡಿ. ಅದಕ್ಕೆ ಮತ್ತೆ ನಾವ್ ಏನ್ ಸೇರಿಸ್ಬೇಕು, ಡಿ ಅನ್ನ ಸೇರಿಸ್ಬೇಕು. ಅವಾಗ ನಮ್ಗೆ ಏನ್ ಸಿಗುತ್ತೆ, ಮೂರನೇ ಪದ ಸಿಗುತ್ತೆ. ಈಗ ಎ ಎನ್ ಪದವನ್ನ ನಾವೇನ್ ಮಾಡ್ಬೇಕು, ಬರಿಬೇಕು. ಈಗ ಅದನ್ನ ಬರಿಬೇಕಂದ್ರೆ ನೋಡ್ರಿ, ಎ ಒನ್ ಅಂದ್ರೆ ಎ, ಎ ಟು ಅಂದ್ರೆ A plus D, A three ಅಂದ್ರೆ A plus D plus D ಎಷ್ಟಾಗುತ್ತೆ? ಇದು ಟೂ ಡಿ ಆಗುತ್ತೆ. ಅದೇ ರೀತಿ ಈಗ ನಾವು ಎ ಎನ್ ಅನ್ನ ಬರೀಬೇಕಲ್ಲ, ನೋಡ್ರಿ ಡಿ ಇದೆ, ಹೌದಾ? ಡಿ ಇದೆ ಅಂದ್ರೆ ಇಲ್ಲಿ ಟೂ ಇದ್ದಾಗ ಇಲ್ಲಿ ಒನ್ ಡಿ, ಇಲ್ಲಿ ಏನಿಲ್ಲ ಅಂದ್ರೆ ಏನಿರ್ತದೆ? ಒನ್ ಇರ್ತದೆ. ಟೂ ಇದ್ದಾಗ one D means A two ಅಂದ್ರೆ A plus one D, A three ಅಂದ್ರೆ ಎ ಪ್ಲಸ್ ತ್ರೀ ಇದ್ದಾಗ ಏನಿದೆ? ಟೂ ಡಿ ಇದೆ. ಸ್ವಲ್ಪ ನೀವು ನೋಡ್ರಿ, ಟೂ ಇದ್ದಾಗ ಒನ್ ಡಿ, ಟೂ ಇದ್ದಾಗ ಒನ್ ಡಿ, ತ್ರೀ ಇದ್ದಾಗ ಟೂ ಡಿ. ಅಂದ್ರೆ ಎಲ್ಲದರಲ್ಲೂ ಎ ಪ್ಲಸ್ ಎ ಪ್ಲಸ್ ಇದೆ ಇರುತ್ತೆ. ಇಲ್ಲೂ ಎ ಇದೆ, ಇಲ್ಲೂ ಎ ಇದೆ, ಇಲ್ಲೂ ಎ ಇದೆ. ಎ ಎನ್ ಅಲ್ಲೂ ಏನ್ ಬರ್ತದೆ? ಎ ಪ್ಲಸ್ ಬರ್ತದೆ. ಆದ್ರೆ ನೋಡ್ರಿ, ಟೂ ಇದ್ದಾಗ ಒನ್ ಡಿ, ಟೂ ಇದ್ದಾಗ ಒನ್ ಡಿ, ತ್ರೀ ಇದ್ದಾಗ ಟೂ ಡಿ, ಎನ್ ಇದ್ದಾಗ ಎನ್ ಮೈನಸ್ ಒನ್ ಅಂದ್ರೆ ಒಂದ್ ಒಂದ್ ಹಿಂದ್ ಹೋಗ್ಬೇಕು, ನಾವು ಒಂದು ಸಂಖ್ಯೆ ಹಿಂದ್ ಹೋಗ್ಬೇಕು. ಎನ್ ಅಂದ್ರೆ N minus one into D. ಇದರಲ್ಲಿ ನಿಮ್ಗೆ ಏನ್ ಗೊತ್ತಾಯ್ತು? ಒಂದು ಸೂತ್ರ ಗೊತ್ತಾಯ್ತು. ಎ ಎನ್ ಅದು ಎ ಎನ್ ಅಂದ್ರೆ ಎ ಅಂದ್ರೆ ಏನು? A plus N minus one into D. ಇದರಲ್ಲಿ ಎ ಎನ್ ಅಂದ್ರೆ ಕೊನೆಯ ಸಂಖ್ಯೆ, ಎ ಎನ್ ಅಂದ್ರೆ ಏನು? ಕೊನೆಯ ಸಂಖ್ಯೆ. ಎ ಅಂದ್ರೆ ಮೊದಲ ಪದ, ಎ ಅಂದ್ರೆ ಮೊದಲ ಪದ, ಎನ್ ಅಂದ್ರ ಸಂಖ್ಯೆಗಳು, ಎಷ್ಟು ಸಂಖ್ಯೆಗಳದಾವಲ್ಲ ನೋಡ್ರಿ. ಸಮಾಂತರ ಶ್ರೇಣಿಯಲ್ಲಿ ನಾವು ಕಾಮನ್ ಆಗಿ ಐದು, ಹತ್ತು, ಹದಿನೈದು, ಇಪ್ಪತ್ತು, ಹೌದಾ? ಈಗ ಎನ್ ಅಂದ್ರೆ ಏನು? ಇದರಲ್ಲಿ ಎ ಒನ್ ಇದು ಎ ಟು, ಇದು ಎ ತ್ರೀ, ಇದು ಎ ಫೋರ್. ಎಷ್ಟು ಸಂಖ್ಯೆಗಳದಾವಲ್ಲ ಅದೇ ಎನ್. ಅಂದ್ರೆ ಎನ್ ಅಂದ್ರೆ ಎಷ್ಟಿಲ್ಲಿ? ನಾಲ್ಕು. ಅದೇ ರೀತಿ ಇಲ್ಲಿ ನಾವು ಬರೀತೇವೆ ನೋಡ್ರಿ ಎ ಎನ್, ಎ ಎನ್ ಅಂದ್ರೆ ಇದು ಕೊನೆಯ ಸಂಖ್ಯೆ, ಅದೆಷ್ಟು? ಇಪ್ಪತ್ತು. ಮೊದಲ ಪದ ಎ ಎಷ್ಟು? ಐದು. ಮೊದಲ ಪದ ಐದು. ಎನ್ ಅಂದ್ರೆ ಸಂಖ್ಯೆಗಳು ಎಷ್ಟದವು? ಎಷ್ಟದವು? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸಂಖ್ಯೆಗಳು ಅದಾವು. ಅದೇ ರೀತಿ ಎ ಎನ್, ಎ ಎನ್ ಇನ್ನೊಂದು ಏನ್ ಬರೀಬೇಕಿಲ್ಲ? ಡಿ. ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ಅಂದ್ರೆ ಆ ಮೊದಲನೇ ಹಿಂದಿನ ಪದದಲ್ಲಿ ಮುಂದ್ ಅಂದ್ರೆ ಮುಂದಿನ ಪದದಲ್ಲಿ ಹಿಂದಿನ ಪದವನ್ನ ಕಳೆಯಬೇಕು. ಅಂದ್ರೆ ಹತ್ತರಲ್ಲಿ ಐದನ್ನ ಕಳೆಯಬೇಕು. ಅವಾಗ ಹತ್ತರಲ್ಲಿ ಐದನ್ನ ಕಳೆದ್ರೆ ಡಿ ಎಷ್ಟಾಗುತ್ತೆ? ಅದು ಐದಾಗುತ್ತೆ. ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ಈಗ ಸಾಮಾನ್ಯ ವ್ಯತ್ಯಾಸವನ್ನ ನಾವು ಸಾಮಾನ್ಯವಾಗಿ ನಾವು ಹೆಂಗ್ ಕಂಡು ಹಿಡಿತೀವಿ? A two minus A one ಆದ್ರೂ ಮಾಡ್ತೇವೆ, ಅಂದ್ರೆ ಇದರಲ್ಲಿ ಇದನ್ನಾದ್ರೂ ಕಳಿತೀವಿ, ಅಥವಾ A three minus A two ಮಾಡಿದ್ರೆ ಆನ್ಸರ್ ಏನ್ ಬರ್ಬೇಕು? ಸೇಮ್ ಬರ್ಬೇಕು, A three minus A two. ಈ ರೀತಿಯಾಗಿ ನಾವೇನ್ ಮಾಡ್ತೀವಿ, ಸಾಮಾನ್ಯ ಪದವನ್ನ ನಾವೇನ್ ಮಾಡ್ಬೇಕು ಇಲ್ಲಿ ಕಂಡುಹಿಡಿಬೇಕು. ಈ ರೀತಿಯಾಗಿ ಇದು ಇದು ನಮ್ಮ ಸಮಾಂತರ ಶ್ರೇಣಿಯ ಆ ಅಭ್ಯಾಸ ಒಂದು ಪಾಯಿಂಟ್ ಒಂದನ್ನು ನಿಮಗೆ ಬಿಡಿಸಲು ಬೇಕಾದಂತ ಇದು ಇಷ್ಟು ಮಾಹಿತಿ ನಿಮ್ಗೆ ಏನಾಗಿದೆ ಆ ಅವಶ್ಯಕವಾಗಿದೆ. ಈಗ ನಂತರ ನಾವೇನ್ ಮಾಡ್ಬೇಕಿಲ್ಲಿ, ಇಲ್ಲಿ ಯಾವುದೇ ಒಂದು ಸಂಖ್ಯೆಯನ್ನ ಕೊಟ್ಟಾಗ ಈಗ ನಾವು ಕೆಲವೊಂದಿಷ್ಟು ಉದಾಹರಣೆಗಳನ್ನ ಬಿಡಿಸೋಣ. ಈಗ ಇದು ಇಷ್ಟು ಮಾಹಿತಿಯನ್ನು ನೀವು ತಿಳಿದುಕೊಂಡ ಮೇಲೆ ಕೆಲವೊಂದಿಷ್ಟು ಉದಾಹರಣೆಗಳನ್ನ ಬಿಡಿಸೋಣ. ಆ ಉದಾಹರಣೆಗಳಲ್ಲಿ ಏನಾಗ್ತದೆ ಅಂದ್ರೆ ನಿಮಗೆ ಇಲ್ಲಿ ನಿಮ್ಗೆ ಸಾಮಾನ್ಯವಾಗಿ ಏನ್ ಗೊತ್ತಿರ್ಬೇಕು, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಗೊತ್ತಿರ್ಬೇಕು. ಆ ಉದಾಹರಣೆಗಳನ್ನ ಬಿಡಿಸ್ಬೇಕಂದ್ರೆ ನಿಮ್ಗೆ ಏನ್ ಗೊತ್ತಿರ್ಬೇಕು, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನ್ ಹೇಳ್ತದೆ ಅಂದ್ರೆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಗೊತ್ತಿರ್ಬೇಕು. ಸಮಾಂತರ ಶ್ರೇಣಿ ಯಾವ ರೂಪದಲ್ಲಿರ್ತದೆ? ಅದು ಮೊದಲನೇ ಪದ ಎ, ಎರಡನೇ ಪದ ಎ ಪ್ಲಸ್ ಡಿ, ಮೂರನೇ ಪದ ಎ ಪ್ಲಸ್ ಟು ಡಿ, ಮೂರಿದ್ದಾಗ ಟು ಡಿ, ನಾಲ್ಕನೇ ಪದ ಎ ಪ್ಲಸ್ ತ್ರೀ ಡಿ, ಅದೇ ರೀತಿ ಕೊನೆಯ ಪದ A plus N minus one into D. ಈ ರೀತಿಯಾಗಿ ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಇದು ನಾನು ನಿಮಗೆ ಹೇಗೆ ಬಂದಿದೆ ಅಂತ ಹೇಳಿದ್ದೇನೆ. ಮೊದಲನೇ ಪದ ಎ, ಎರಡನೇ ಪದ ಸಿಗ್ಬೇಕಂದ್ರೆ ಎ ಡಿ ಸೇರಿಸಬೇಕು, ಮೂರನೇ ಪದಕ್ಕೆ ಎ ಎ ಡಿ ಸೇರಿಸಿ ಮತ್ತೆ ಡಿ ಸೇರಿಸಿದ್ರೆ ಎ ಪ್ಲಸ್ ಟು ಡಿ. ಅದೇ ರೀತಿ ಕೊನೆಯ ಪದ A plus N minus one into D. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವನ್ನು ನೀವೇನ್ ಮಾಡಿರ್ಬೇಕು, ನಿಮ್ಗಿದು ಆ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಅಂದ್ರೆ ನಿಮ್ಗೆ ಏನಾಗುತ್ತೆ ಅಭ್ಯಾಸ ಆ ಏನಾಗುತ್ತೆ ಅಭ್ಯಾಸ ಒಂದು ಪಾಯಿಂಟ್ ಒಂದನ್ನ ನಿಮ್ಗೆ ಬಿಡಿಸಲು ಏನಾಗುತ್ತೆ ಸುಲಭ ಆಗ್ತದೆ. ನೆಕ್ಸ್ಟ್ ಇದರಲ್ಲಿ ನಾವು ಒಂದಿಷ್ಟು ಎಕ್ಸಾಂಪಲ್ಸ್ ನ ನಾವು ಏನ್ ಮಾಡೋಣ ಬಿಡಿಸೋಣ. ಎಕ್ಸಾಂಪಲ್ಸ್ ಯಾವ ರೀತಿ ಇರ್ತಾವಂದ್ರೆ, ಈಗ ನಿಮ್ಗೊಂದು ಸಮಾಂತರ ಶ್ರೇಣಿ ಕೊಟ್ಟಿರ್ತಾರೆ. ಉದಾಹರಣೆ ಐದು, ಹದಿನೈದು, ಆ ಇಪ್ಪತ್ತೈದು, ಮೂವತ್ತೈದು. ಈಗ ಈ ಸಮಾಂತರ ಶ್ರೇಣಿಯಲ್ಲಿ ಎ ಅನ್ನ ಕಂಡಿಡ್ರಿ, ಡಿ ಅನ್ನ ಕಂಡಿಡ್ರಿ. ಈ ರೀತಿಯಾಗಿ ನಿಮ್ಗೆ ಏನ್ ಮಾಡ್ತಾರೆ ಕ್ವಶನ್ಸ್ ಅನ್ನ ಏನ್ ಮಾಡ್ತಾರೆ ಕೊಡ್ತಾರೆ. ಇಲ್ಲಿ ಎ ಅಂದ್ರೆ ಏನು ಮೊದಲ ಪದ, ಎ ಅಂದ್ರೆ ಏನು ಮೊದಲ ಪದ. ಹಂಗಂದ್ರೆ ಮೊದಲ ಪದ ಯಾವ್ದು ಇದ್ರಲ್ಲಿ ಐದು. ಮತ್ತೆ ಬರುವುದು ಡಿ, ಡಿ ಅಂದ್ರೆ ಏನು ಸಾಮಾನ್ಯ ವ್ಯತ್ಯಾಸ. ಹಂಗಂದ್ರೆ ಸಾಮಾನ್ಯ ವ್ಯತ್ಯಾಸ ಹೇಗೆ ಕಂಡುಹಿಡಬೇಕು? ಎ ಒನ್, ಇದು ಎ ಟು, ಇದು ಎ ತ್ರೀ, ಇದು ಎ ಫೋರ್. ಸಾಮಾನ್ಯ ವ್ಯತ್ಯಾಸ ಏನ್ ಮಾಡ್ಬೇಕು? A two minus A one ಮಾಡ್ಬೇಕು. ಎ ಟು ಎಷ್ಟಿದೆ ಹದಿನೈದು, ಎ ಒನ್ ಎಷ್ಟಿದೆ ಐದು. ಹದಿನೈದರೊಳಗೆ ಐದು ಕಳೆದ್ರೆ ಎಷ್ಟಾಗುತ್ತೆ ಅಲ್ಲಿ ಐದು. ಡಿ ಅಂದ್ರೆ ಎಷ್ಟು ಐದು. ಅದೇ ರೀತಿ ನೀವು A three minus A two ಮಾಡಿದ್ರು ಆನ್ಸರ್ ಏನ್ ಬರುತ್ತೆ ಅಷ್ಟೇ ಬರ್ತದೆ. A three minus A two. A three ಎಷ್ಟಿದೆ ಇಪ್ಪತ್ತೈದು, ಎ ಟು ಎಷ್ಟಿದೆ ಹದಿನೈದು. ಇಪ್ಪತ್ತೈದರಲ್ಲಿ ಸಾರಿ ಹದಿನೈದರಲ್ಲಿ ಐದು ಕಳೆದ್ರೆ ಹತ್ತು, ಹದಿನೈದರಲ್ಲಿ ಐದು ಕಳೆದ್ರೆ ಹತ್ತು. ಅದೇ ರೀತಿ ಇಪ್ಪತ್ತೈದರಲ್ಲಿ ಹದಿನೈದು ಕಳೆದ್ರೆ ಎಷ್ಟಾಗುತ್ತೆ ಹತ್ತಾಗುತ್ತೆ. ಹಂಗಂದ್ರೆ ಸಾಮಾನ್ಯ ವ್ಯತ್ಯಾಸ ಏನ್ ಬರ್ತದೆ ಸೇಮ್ ಬರ್ತದೆ. ಅಂದ್ರೆ ಇಲ್ಲಿ ನಿಮಗೆ ಒಂದು ಸಮಾಂತರ ಶ್ರೇಣಿ ಕೊಡ್ತಾರೆ, ಅದರಲ್ಲಿ ಎ ಕಂಡುಹಿಡಿಬೇಕು ಮತ್ತೆ ಡಿ ಕಂಡುಹಿಡಿಬೇಕು. ನಂತರ ನೆಕ್ಸ್ಟ್ ಯಾವ ರೀತಿ ಕ್ವಶನ್ಸ್ ಬರ್ತಾವ ಅಂದ್ರೆ, ಈಗ ಸಮಾಂತರ ಶ್ರೇಣಿ ಕೊಟ್ಟು ಎ ಮತ್ತು ಡಿ ಕಂಡುಹಿಡಿ ಅಂದ. ಈಗ ಎರಡನೇ ಟೈಪ್ ಕ್ವಶನ್ಸ್ ಅಲ್ಲಿ ಎ ಕೊಡ್ತಾನೆ, ಡಿ ಕೊಡ್ತಾರೆ. ಇಲ್ಲಿ ಏನ್ ಹೇಳ್ತಾರೆ, ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿರಿ, ಸಮಾಂತರ ಶ್ರೇಣಿಯ ನಾಲ್ಕು ಪದಗಳನ್ನ, ಮೊದಲ ನಾಲ್ಕು ಪದಗಳನ್ನ ಕಂಡುಹಿಡ್ರಿ ಅಂತ ಏನ್ ಮಾಡ್ತಾರೆ ಇಲ್ಲಿ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಹಂಗಾದ್ರೆ ಉದಾಹರಣೆ ಸಮಾಂತರ ಶ್ರೇಣಿಯ ಮೊದಲ ಪದ ನಾವು ಎಕ್ಸಾಂಪಲ್ಸ್ ಗೆ ಐದನ್ನು ತಗೋಣ, ಆ ಸಾಮಾನ್ಯ ವ್ಯತ್ಯಾಸ ಎರಡ್ ಅಂತ ತಗೋಣ. ಈಗ ನೀವು ಸಮಾಂತರ ಶ್ರೇಣಿ ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಹೇಗೆ ಬರ್ತೀರಿ ನೀವು, ಅಲ್ಲಿ ಸಾಮಾನ್ಯ ರೂಪ ಬರೀಬೇಕು. ಇಲ್ಲಿ A, A plus D, A plus two D, A plus three D. ಇಲ್ಲಿ ನೀವು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಬರೋದು ಈ ವ್ಯಾಲ್ಯೂಸ್ ಅನ್ನು ನೀವು ಎ ಮತ್ತು ಡಿ ನ ಬೆಲೆಗಳನ್ನ ನೀವೇನ್ ಮಾಡ್ಬೇಕು ಇದರಲ್ಲಿ ಹಾಕ್ಬೇಕು. ಎ ಎಷ್ಟು ಐದು, ಹಂಗಂದ್ರೆ ಎ ಎಷ್ಟು ಇಲ್ಲಿ ಐದು, ಡಿ ಎಷ್ಟಾಗುತ್ತೆ ಎರಡು. ಅದೇ ರೀತಿ ಎ ಎಷ್ಟು ಐದು ಪ್ಲಸ್ ಟು ಡಿ ಎಷ್ಟಾಗುತ್ತೆ, ಡಿ ಎಷ್ಟಾಗುತ್ತೆ ಎರಡು ಆಗುತ್ತೆ. ಅದೇ ರೀತಿ ಎ ಎಷ್ಟು ಐದು ಪ್ಲಸ್ ತ್ರೀ ಡಿ ಎಷ್ಟು ಎರಡು. ಈಗ ಐದು, ಐದು ಪ್ಲಸ್ ಎರಡು ಎಷ್ಟಾಗ್ತದೆ ಏಳು, ಎರಡು ಏಳೆ ನಾಲ್ಕು, ನಾಲ್ಕು ಐದು ಎಷ್ಟಾಗ್ತದೆ ಅದು ಒಂಬತ್ತು, ಮೂರೆಳೆ ಆರು, ಆರು ಐದು ಎಷ್ಟಾಗ್ತದೆ ಹನ್ನೊಂದು. ಇದು ಸಮಾಂತರ ಶ್ರೇಣಿಯ ಮೊದಲ ಪದ ಐದು ಏಳು ಒಂಬತ್ತು ಹನ್ನೊಂದು. ಈ ರೀತಿಯಾಗಿ ಎ ಮತ್ತು ಡಿ ಗಳನ್ನ ಕೊಟ್ಟಾಗ ನೀವು ಮೊದಲ ನಾಲ್ಕು ಪದಗಳನ್ನ ನೀವೇನ್ ಮಾಡ್ಬೇಕು ಕಂಡುಹಿಡಿಬೇಕು. ನೆಕ್ಸ್ಟ್ ಟೈಪ್ ಕ್ವಶನ್ಸ್ ಯಾವ ಟೈಪ್ ಬರ್ತಾವ ಅಂದ್ರೆ ಇಲ್ಲಿ ಈಗ ಸಮಾಂತರ ಶ್ರೇಣಿ ಹೌದು ಅಲ್ಲೋ ಚೆಕ್ ಮಾಡ್ಬೇಕು ಅಂತ ಸ್ವಲ್ಪ ಕ್ವಶನ್ಸ್ ಬರ್ತವೆ. ಸಮಾಂತರ ಶ್ರೇಣಿ ಅದು ಹೌದಾಗಿದ್ರೆ, ಆ ಸಮಾಂತರ ಶ್ರೇಣಿ ಅದು ಹೌದಾಗಿದ್ದರೆ ಅದ್ರ ನೀವು ಮೊದಲ ಮುಂದಿನ ಮೂರು ಪದಗಳನ್ನ ಕಂಡುಹಿಡಿಬೇಕು, ಅಲ್ಲಾಗಿದ್ರೆ ಅದಕ್ಕೆ ಕಾರಣ ಕೊಡ್ಬೇಕು ನೀವು. ಅದಕ್ಕೊಂದು ಆ ರೀತಿ ಎಕ್ಸಾಂಪಲ್ಸ್ ಯಾವ ರೀತಿ ಬರ್ತಾವ ನೋಡ್ರಿ. ಆ ಟೂ ರೂಟ್ ಟು ಇದು ಎಕ್ಸಾಂಪಲ್, ಇದು two root two, three root two, four root two and five root two. ಇದು ಸಮಾಂತರ ಶ್ರೇಣಿ ಹೌದು ಅಲ್ಲೋ ಹೌದು ಅಲ್ಲೋ ಅಂತ ಚೆಕ್ ಮಾಡ್ರಿ ಅಂತಾರ. ಮತ್ತು ಇದು ಸಮಾಂತರ ಶ್ರೇಣಿ ಆಗಿದ್ರೆ ಮುಂದಿನ ಮುಂದಿನ ಎಷ್ಟು ಪದ, ಮೂರು ಅಥವಾ ಎರಡು ಪದಗಳನ್ನ ನೀವೇನ್ ಮಾಡ್ರಿ ಕಂಡಿಡಿ ಅಂತ ನಿಮ್ಗೆ ಏನ್ ಮಾಡ್ತಾರ ಅವರು ಹೇಳ್ತಾರೆ. ಹಂಗಂದ್ರೆ ಸಮಾಂತರ ಶ್ರೇಣಿ ಹೌದು ಅಲ್ಲ ಅಂತ ಚೆಕ್ ಮಾಡ್ಬೇಕಂದ್ರೆ ನಾವು ಮೊದಲು ಏನ್ ಕಂಡಿಡಿಬೇಕು, ಡಿ ಕಂಡಿಡಿಬೇಕು. ಡಿ ಹೆಂಗ್ ಕಂಡಿಡಿಬೇಕು, ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದೇನಾಗ್ತದೆ ಇದು ಎ ಫೋರ್. ಇಲ್ಲಿ ನಾವೇನ್ ಮಾಡ್ಬೇಕು, ಡಿ ಅನ್ನ ಹೇಗೆ ಕಂಡಿಡಿಬೇಕು, A two minus A one ಮಾಡ್ಬೇಕು. ಎ ಟು ಎಷ್ಟಿದೆ, three root two minus two root two ಎಷ್ಟಾಗ್ತದೆ ಅದು? ತ್ರೀ ರೂಟ್ ಒಳಗೆ ಟೂ ರೂಟ್ ಟು ಕಳೆದ್ರೆ ಓನ್ಲಿ ಎಷ್ಟು ಹೋಗ್ತದೆ, ರೂಟ್ ಟು. ಅದೇ ರೀತಿ ಡಿ ಅನ್ನ ನಾವು ಈ ರೀತಿನೂ ಕಂಡುಹಿಡಿಬಹುದು, A three minus A two ಮಾಡ್ಬೋದು. ಎ ತ್ರೀ ಎಷ್ಟಿದೆ, four root two minus three root two. Four root two ಒಳಗೆ ತ್ರೀ ರೂಟ್ ಟು ಕಳೆದ್ರೆ ಎಷ್ಟಾಗ್ತದೆ ಅದು ರೂಟ್ ಟು ಆಗ್ತದೆ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಸೇಮ್ ಬರ್ತಾ ಇದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. ಮುಂದಿನ ಮೂರು ಪದಗಳನ್ನ ನೀವು ಏನ್ ಮಾಡ್ಬೇಕು, ಇದು A one, A two, A three, A four, A five ಅನ್ನ ಕಂಡುಹಿಡಿಬೇಕು. ಎ ಫೈವ್ ಎ ಫೈವ್ ಹೆಂಗ್ ಕಂಡುಹಿಡಿಬೇಕು ಅಂದ್ರೆ ನಿಮ್ಗೆ ಹೇಳಿದೇನೆ, ಎ ಫೈವ್ ಅಂದ್ರೆ ಫೈವ್ ಇದ್ರೆ ಫೋರ್ ಡಿ ಬರ್ತದೆ, ಎ ಪ್ಲಸ್ ಫೋರ್ ಡಿ. ನೋಡ್ರಿ, ತ್ರೀ ಇದ್ರೆ two D, A plus two D, A four ಇದ್ರೆ ಎ ಪ್ಲಸ್ ತ್ರೀ ಡಿ. ಅದೇ ರೀತಿ ಎ ಫೈವ್ ಅಂದ್ರೆ ಎ ಪ್ಲಸ್ ಫೋರ್ ಡಿ. ಅಂದ್ರೆ ಫೈವ್ ಇದ್ದಿದ್ದು ಫೈವ್ ಮೈನಸ್ ಒನ್ ಎಷ್ಟಾಗ್ತದೆ, ಫೋರ್ ಡಿ ಆಗ್ತದೆ. A plus four D. A ಎಷ್ಟಿದೆ, ಎ ನಿಮ್ಗೆ ಗೊತ್ತಿದೆ ಇಲ್ಲಿ two root two plus four. D ಎಷ್ಟಿದೆ, ಡಿ ರೂಟ್ ಟು ಇದೆ. ಅವಾಗ ಏನಾಗ್ತದೆ, two root two plus four into root two ಎಷ್ಟಾಗ್ತದೆ, four root two. Two root two plus four root two ಎಷ್ಟದು, six root two. ಇದು ಐದನೇ ಪದ ಏನು, ಸಿಕ್ಸ್ ರೂಟ್ ಟು. ಅದೇ ರೀತಿ four root two, five root two, six root two. ಆರನೇ ಪದ ನೀವೇನ್ ಮಾಡ್ಬೇಕು, ಕಂಡು ಹಿಡಿಬೇಕು. ಅದು ಎಷ್ಟಾಗುತ್ತೆ, ಆ ಸೆವೆನ್ ರೂಟ್ ಟು ಅಂತ ಮುಂದೆ ನಿಮ್ಗೆ ಆನ್ಸರ್ ಏನಾಗ್ತದೆ ಸಿಗ್ತದೆ. ಈ ರೀತಿಯಾಗಿ ನಿಮ್ಗೆ ಏನ್ ಮಾಡ್ತಾರೆ ಕ್ವಶನ್ಸ್ ಕೇಳ್ತಾರೆ. ಅದೇ ರೀತಿ ಇದು ಸಮಾಂತರ ಶ್ರೇಣಿ ಹೌದು, ಈಗ ಸಮಾಂತರ ಶ್ರೇಣಿ ಅಲ್ಲ ಅನ್ನುವಂತ ಕೆಲವು ಕ್ವಶನ್ಸ್ ಗಳು ಇರ್ತವೆ. ಉದಾಹರಣೆ ಎರಡು, ನಾಲ್ಕು, ಆ ಹದಿನಾರು ಮತ್ತೆ ಮೂವತ್ತೆರಡು, ಈ ರೀತಿ ಕ್ವಶನ್ಸ್ ಇರ್ತವೆ. ಈಗ ನೀವು ಡಿ ಅನ್ನ ಕಂಡುಹಿಡಿಬೇಕು. ಡಿ ಅನ್ನ ಹೇಗೆ ಕಂಡುಹಿಡಿಬೇಕು, ನಾಲ್ಕರೊಳಗೆ ಇದು ಎಕ್ಸಾಂಪಲ್ ಒನ್ ಇದು ಈ ರೀತಿ, ಇದು ಎಕ್ಸಾಂಪಲ್ ಎರಡು. ಇಲ್ಲಿ ಎಕ್ಸಾಂಪಲ್ ಒನ್ ಅಲ್ಲಿ ಏನಾಯ್ತಂದ್ರೆ ಇದು ಸಮಾಂತರ ಶ್ರೇಣಿ ಹೌದು ಅಂತ ಆನ್ಸರ್ ಬಂದಿತ್ತು. ಎಕ್ಸಾಂಪಲ್ ಎರಡರಲ್ಲಿ ಅವು ಅಲ್ಲ ಅನ್ನೋ ಆನ್ಸರ್ನು ಇರ್ತವೆ. ಈಗ ಫಾರ್ ಎಕ್ಸಾಂಪಲ್ ನಾಲ್ಕರಲ್ಲಿ ಎರಡು ಕಳಿಬೇಕು ಅಂದ್ರೆ A two minus A one ಮಾಡಿದ್ರೆ ಆನ್ಸರ್ ಎಷ್ಟು ಬಂತು, ಎರಡು ಬಂತು. ಅದೇ ಡಿ ನೀವು ಇಲ್ಲಿ ಇದು ಎ ಟು, ಇದು ಎ ತ್ರೀ. ಈಗ A three minus A two ಮಾಡ್ಬೇಕು. A three minus A two, A three ಎಷ್ಟು ಹದಿನಾರು, ಎ ಟು ಎಷ್ಟು ನಾಲ್ಕು. ಹದಿನಾರಲ್ಲಿ ನಾಲ್ಕು ಕಳೆದ್ರೆ ಹನ್ನೆರಡು. ನೋಡಿಲಿ ಇಲ್ಲಿ ಡಿ ಎರಡು ಬಂತು, ಇಲ್ಲಿ ಡಿ ಹನ್ನೆರಡು ಬಂತು. ಆದ್ದರಿಂದ ಸಮಾಂತರ ಶ್ರೇಣಿ ಅಲ್ಲ. ಅಲ್ಲ ಅಂದ್ರೆ ಅದ್ರ ಮುಂದಿನ ಪದಗಳನ್ನ ಕಂಡುಹಿಡಿಯಲು ನೀವೇನ್ ಮಾಡಬಾರ್ದು, ಹೋಗ್ಬಾರ್ದು. ಇದನ್ನಿಷ್ಟೇ ನೀವೇನ್ ಮಾಡ್ಬೇಕು, ಕ್ಲಿಯರ್ ಮಾಡ್ಬೇಕು. ಇದರಿಂದ ನೀವು ಇಷ್ಟು ನಿಮಗೆ ಇದು ಬೇಸಿಕ್ ನಿಮ್ಗೆ ಗೊತ್ತಿತ್ತಂದ್ರೆ ನೀವು ಈಸಿಯಾಗಿ ನೀವೇನ್ ಮಾಡ್ಬೋದು, ಅಭ್ಯಾಸ ಆ ಒಂದು ಪಾಯಿಂಟ್ ಒಂದನ್ನ ನೀವೇನ್ ಮಾಡ್ಬೋದು, ಬಿಡಿಸ್ಬೋದು. ಮುಂದೆ ಮುಂದೆ ನಾವು ಭಾಗ ಎರಡರಲ್ಲಿ ನಾವೇನ್ ಮಾಡ್ತೇವೆ, ಆ ನಿಮಗೆ ಆ ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನು ಬಿಡಿಸಲು ಬೇಕಾದ ಆ ಮಾಹಿತಿಯನ್ನ ನಿಮ್ಗೆ ಏನ್ ಮಾಡ್ತೇವೆ ನಾವು ಇದರಲ್ಲಿ ಕೊಡ್ತಾ ಹೋಗ್ತೇವೆ.